ಧೈರ್ಯಂ ಸರ್ವತ್ರ ಸಾಧನಮ್ ತುಂಬ ಚೆನ್ನಾಗಿದೆ ಮೂವಿ. ಯಾಕೆಂದರೆ like concept, first concept beautiful concept. ಅಥವಾ ಡಿಲೇ ಆಯಿತು ಅಂತ ನಾವು ಅನಿಮಲ್ ಸಿನಿಮಾ ಮೂವಿ ನೋಡಿದಾಗ ಎಲ್ಲ ಥರ ತೋರಿಸಿದ್ದಾರೆ, ಅಷ್ಟು ಬ್ಲಡ್ ಅದು ಇದು ಎಲ್ಲ ಇದೆ. ಬಟ್ ಅದನ್ನು ನಾವು ಯಾವ ಬೇರೆ ಪಿಕ್ಚರು, ಹಿಂದಿ ಪಿಕ್ಚರ್ನ ನಿಲ್ಲಿಸ್ತೀವಿ, ಕನ್ನಡ ಪಿಕ್ಚರ್ನ ಏನೋ ಒಂದು ಬರೀ ನೆಗೆಟಿವ್ ಹುಡುಕ್ಬಾರ್ದು. ಸಿನಿಮಾದಲ್ಲಿ ಎಲ್ಲರೂ ಎಫರ್ಟ್ ಹಾಕಿ ಮಾಡಿ ಅಂಡ್ ರಿಯಲ್ ಸ್ಟೋರಿ, ಏನೋ ಒಂದು ಕಾಲ್ಪನಿಕ ಅಲ್ಲ. ಡೈರೆಕ್ಟರ್ ಸರ್ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. And Anusha Rai and hero Vihaan, he's looking very handsome.
Vivaan sir, Vivaan.
Sorry, Vihaan and Vardhan ಅವರು ಆ್ಯಂಡ್ ಯಶ್ ನೆಗೆಟಿವ್ ಶೇಡಲ್ಲಿ ಸೂಪರಾಗಿ ಮಾಡಿದ್ದಾರೆ. ಎಲ್ಲರೂ ಕೂಡ ಆ್ಯಕ್ಟಿಂಗ್ ಜೊತೆಲಿ ಎಫರ್ಟ್. ಲಾಸ್ಟಲ್ಲಿ ಸಿನಿಮಾ ಮುಗ್ದ ಮೇಲೆ ಎಲ್ಲ ಹೇಳ್ತದ್ರಲ್ಲಿ ಪ್ಲೀಸ್ ಸಿನಿಮಾ ನೋಡಿ ಅಂತ. ಆ ಥರ ಮಾತಾಡಿದಾಗ ಡೈರೆಕ್ಟ್ರು ಅಥವಾ ಪ್ರೊಡ್ಯೂಸರ್ ಮಾತಾಡಿ ನಿಜವಾಗ್ಲೂ ಬೇಜಾರಾಗತ್ತೆ. ಅಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋವಂಥದ್ದು ಏನಿಲ್ಲ. ಸಿನಿಮಾಗೆ ನಾವು ಕುತ್ಕೊಂಡು ನೋಡಬೇಕು ಎಲ್ಲರೂ. ಆಮೇಲೆ ಮೂವಿನ ಮೂವಿ ಥರ ತೊಗೊಬೇಕು. ಕೆಲವೊಂದು ತುಂಬ ರಿಯಲಿಸ್ಟಿಕ್ ಆಗಿ ಎಲ್ಲ ತೊಗೊಳಕ್ಕೆ ಹೋಗ್ಬಾರ್ದು. ನಾವು ಅನಿಮಲ್ ಸಿನಿಮಾಗಳ್ನೆಲ್ಲ ತುಂಬ ಸಪೋರ್ಟ್ ಮಾಡ್ತೀವಿ, ಕನ್ನಡ ಸಿನಿಮಾನ ಮಾಡಬೇಕು. ನಿಜವಾಗ್ಲೂ ಚೆನ್ನಾಗಿ ಬಂದಿದೆ ಆ್ಯಂಡ್ ರಿಯಲ್ ಇನ್ಸಿಡೆಂಟ್ಸು ನೋಡಿ. And all the best to everyone, all the best to team. Thank you, thank you sir.
Rakshika Shetty ಅಂತ. ಸೊ ಮೂವಿ ಬಗ್ಗೆ ಹೇಳಬೇಕು ಅಂದ್ರೆ ಜಾಸ್ತಿ ಟೈಮ್ ತಗೊಳ್ಳಲ್ಲ. ತುಂಬಾ ಚೆನ್ನಾಗಿದೆ. ಸೊ ಎಲ್ಲೂ ಲ್ಯಾಗ್ ಇಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಆಗಿದೆ. ಎಲ್ಲ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ನನ್ನ friend, I feel very proud about her. ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದಾಳೆ. ಆಮೇಲೆ ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಅವರು ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ರು, ದಯವಿಟ್ಟು ನಮ್ಮ ಕನ್ನಡ ಸಿನಿಮಾನ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಥರ ಇರ್ಲಿ, ಆ ಗರ್ವ ಇರಲಿ, ನಮ್ಮ ಕನ್ನಡ ಸಿನಿಮಾ ಅನ್ನೋದು ಪ್ರೌಡ್ನೆಸ್ ಇರಲಿ, ದಯವಿಟ್ಟು ಬರೋಂಗ್ ಮಾಡಿ. ನಮ್ಮ ಮೀಡಿಯಾದವ್ರನ್ನ ಕೇಳ್ಕೊಂತೀನಿ, ದಯವಿಟ್ಟು ಈ ಸಿನಿಮಾನ ಪ್ರಮೋಟ್ ಮಾಡಿ. ಆರ್ಟಿಸ್ಟ್ಗಳಿದ್ದಾರೆ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಈ ಸಿನಿಮಾನ ಬೆಳೆಸಿ. ಕಷ್ಟಪಟ್ಟಲ್ಲ, ಇಷ್ಟಪಟ್ಟು ಮಾಡಿದ್ದಾರೆ ಈ ಸಿನಿಮಾನ ಅವರು. ನನಗೆ ಡೈರೆಕ್ಟರ್ ಸರ್ ರಿಕ್ವೆಸ್ಟ್ ಮಾಡಿದಾಗ ಸಖತ್ ಬೇಜಾರಾಯ್ತು. ಏನಿದು, ನಮ್ಮವರೇ ನಮಗೆ ರಿಕ್ವೆಸ್ಟ್ ಮಾಡಿ ಸಿನಿಮಾಗೆ ಬನ್ನಿ ಅಂತ ಕರಿಬೇಕಾ? ಹಂಗೆ ಮಾಡ್ಬಿಡಿ ನಮ್ಮ ಕನ್ನಡ ಇಂಡಸ್ಟ್ರಿನ. ಯಾಕೆಂದ್ರೆ ಹೊಸಬ್ರಿಂದ ಸಿನಿಮಾ ನಡೆಯುತ್ತೆ ಮುಂದೆ ಜನ್ರೇಷನ್ನು. ಸೊ ದಯವಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡಿ. ಆಲ್ the best ಈ ಟೀಮ್ಗೆ, ಓಕೆನಾ? All the best, all the best.
ಎಲ್ಲರಿಗೂ ನಮಸ್ಕಾರ. ಈ ಫಿಲಮ್ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಎಸ್ಪೆಷಲಿ ಕ್ಯಾಸ್ಟಿಂಗ್ ಬಗ್ಗೆ ಹೇಳಬೇಕು ಅಂದರೆ ಪ್ರತಿಯೊಬ್ಬರು character, hero, heroine, inspector, negative ರೋಲಲ್ಲಿ ಮಾಡಿರೋರು ತುಂಬ ಕರೆಕ್ಟಾಗಿ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಮೀನಾ ಅವ್ರ ಬಗ್ಗೆ ಹೇಳಬೇಕಂದ್ರೆ ಇವರು ಈ ಥರ ಇದ್ದಾರೆ ಇವಾಗ, ಬಟ್ ಫಿಲಮಲ್ಲಿ ಗೊತ್ತೇ ಆಗಲ್ಲ ಅವರೇ ಅಂತ. ಅಂದರೆ ಒಂಥರ ಸೆಕೆಂಡ್ ಉಮಾಶ್ರೀ ಅಂತಲೇ ಹೇಳ್ಬೋದು ಅವರನ್ನು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ. ಹೀರೋ ಬಗ್ಗೆ ಹೇಳಬೇಕು ಅಂದರೆ ಅವ್ರದ್ದು ಸ್ಟಾರ್ಟಿಂಗ್ ಇನ್ನೋಸೆನ್ಸಿಂದ ರೆಬಲ್ ಆಗೋದನ್ನ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅಂದರೆ ಎಲ್ಲೂ ಒಂಥರ ಓವರ್ ನೈಟ್ ಚೇಂಜ್ ಆಗೋ ಥರ ಇಲ್ಲ. ಫಿಲಮಲ್ಲಿ ಆ ಗ್ರಿಪ್ ತುಂಬ ಚೆನ್ನಾಗಿ ಕೊನೆಯವರೆಗೂ ಇಟ್ಕೊಂಡಿದ್ದಾರೆ. ಸೊ ಇದರಲ್ಲಿ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ಅದೇ ಸಮಾನತೆ ಬಗ್ಗೆ, ಎಲ್ಲರಿಗೂ ಸಮಾನತೆ ಹಕ್ಕು ಎಲ್ಲರಿಗೂ ಬೇಕೇ ಬೇಕು ಸಮಾಜದಲ್ಲಿ. ಅದನ್ನ ತುಂಬ ಚೆನ್ನಾಗಿ ಈ ಅಧಿಕಾರ ಇರೋರು ಹೇಗೆ ದುರುಪಯೋಗ ಪಡಿಸ್ಕೋತಾರೆ, ಅದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಓವರ್ ಆಲ್ ಫಿಲಮ್ ತುಂಬ ಚೆನ್ನಾಗಿದೆ. So I wish all the best to the entire team, and Kannada ಫಿಲಮ್ನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಫಿಲಮ್ನ ಉಳಿಸಿ ಬೆಳೆಸಿ. ಎಲ್ಲರಿಗೂ all the best. Thank you. Thank you.